Sir, ನಿಮ್ಮ ಹೆಸರು?
ಸಂತೋಷ್ ಕುಮಾರ್.
ಯಾವ ಊರು? ವರ್ತೂರು. ಯಾವ ಹೋಬಳಿ ಬರುತ್ತೆ? ವರ್ತೂರು ಹೋಬಳಿನೇ?
ವರ್ತೂರು ಹೋಬಳಿ.
ಬೆಂಗಳೂರು ಸೌತಾ?
ಬೆಂಗಳೂರು ಪೂರ್ವ ತಾಲೂಕು.
ಪೂರ್ವ ಬರುತ್ತಾ? ಅಂದರೆ ವೆರಿ ರೇರ್, ಈಗ ಹಳ್ಳಿಗಳೆಲ್ಲ ಸಾಕೋದಿಲ್ಲ.
ಹೌದು.
ಈ ಥರ ಹಳ್ಳಿಕರುಗಳು ಸಾಕೋದು ಕಷ್ಟ ಆಗ್ಬಿಟ್ಟಿದೆ ಈಗ.
ಹೌದು.
ಏನು ನಿಮ್ಮಂಥವ್ರು ಇರೋದ್ರಿಂದ ಸ್ವಲ್ಪ ಹಿಂಗೆ ಬೆಳ್ಕೊಂಡು ಇದ್ದಾವೆ.
ಇವತ್ತು ನಾಲ್ಕಲ್ಲಿ ಇಷ್ಟು ಎತ್ತರವಾದ ಎತ್ತು ಎಲ್ಲಿ ಇಲ್ಲ.
ಹೌದು.
ನೋಡಿದ್ದೀರಲ್ಲ?
ನಾನು ನೋಡಿಲ್ಲ ಇದು. ಹೌದು.
ಇಷ್ಟು ಎತ್ತರವಾದ ಎತ್ತು, ಇಷ್ಟು ಜಾತಿನಲ್ಲಿ. ನೋಡಿ, ಈ ಗೊತ್ತಲ್ಲ, ಹಳ್ಳಿಕಾರಲ್ಲಿ ನೋಡಿ, ಈ ಭಾಗ ಹಿಂಗಿರ್ಬೇಕು ನೇರವಾಗಿ. ನೋಡಿ, ಈ ಕತ್ತಿ ಎತ್ತಿದಾಗ ನೋಡಿ, ಇಷ್ಟು ನಿಲುವಾಗಿ ಬರ್ಬೇಕು ಕತ್ತು. ಈ ಗಂಗೆ ದೌಲು ಕಾಣಿಸ್ಬಾರ್ದು. ಈ ಎರಡೆತ್ತು ಅಷ್ಟೇ ನೋಡಿ, ಪ್ರತಿಯೊಂದು ಜಾತಿನಲ್ಲಿ ತುಂಬಾ ಶುದ್ಧ ಇದ್ದಾವೆ. ಆಗ ನಾವು ಸಣ್ಣ ವಯಸ್ಸಿದ್ದಾಗ ಪ್ರತಿಯೊಂದು ಮನೆಯಲ್ಲಿ ಎತ್ತಿರ್ತಾ ಇತ್ತು. ನಮ್ಮ ಮನೆಯಲ್ಲಿ ಮೂರು ಜೊತೆ ಎತ್ತಿರ್ತಾ ಇತ್ತು. ಕೆಲ್ಸಕ್ಕೆ ಬೇರೆ, ಶೋಕಿಗೆ ಬೇರೆ, ಈ ತರ ಎತ್ತು ಕಟ್ತಾ ಇತ್ತು. ಇವತ್ತಿನ ಏನೇ ಸ್ವಲ್ಪ ಇದು ಬಂದು ನೋಡಿ, ನಮ್ದು ಇದೆಲ್ಲ ವ್ಯವಸಾಯ ಭೂಮಿ. ಇಲ್ಲಿ ನೋಡ್ಬೋದು ನೀವೇನೇನೆ ಕಟ್ಟಡಗಳು ಇವತ್ತು.
ಹೌದೌದು.
ಅಪಾರ್ಟ್ಮೆಂಟ್ ಏನ್ ಬಂದಿದೆ. ನಮ್ಮ ವ್ಯವಸಾಯ ಭೂಮಿನಲ್ಲೇ ನಾವು ಇವತ್ತು.